ಕೃಷ್ಣನ ಕೈಯಿಂದ ಕಂಸನ ವಧೆ ಆದ್ಮೇಲೆ ಕಂಸನ ಮಾವನಾದ ಜರಾಸಂಧ ಮಥುರಾ ಮೇಲೆ ಹದಿನೇಳು ಬಾರಿ ದಾಳಿ ಮಾಡ್ತಾನೆ. ಹದಿನೇಳು ಬಾರಿನೂ ಕೃಷ್ಣ ಹಾಗೂ ಬಲರಾಮ ಆತನನ್ನ, ಆತನ ಸೈನ್ಯವನ್ನ ಸೋಲಿಸಿ ಕಳಿಸ್ಬಿಡ್ತಾರೆ. ಹದಿನೆಂಟನೇ ಬಾರಿ ಮತ್ತಷ್ಟು ಜನಗಳೊಂದಿಗೆ, ಮತ್ತಷ್ಟು ಶಕ್ತಿಯೊಂದಿಗೆ ಆತ ದಾಳಿ ಮಾಡಿದಾಗ ಕೃಷ್ಣನಿಗೆ ಅರ್ಥ ಆಗತ್ತೆ ಅನ್ಸುತ್ತೆ, ಯುದ್ಧದ ಪರಿಸ್ಥಿತಿಯಲ್ಲೇ ಇದ್ರೆ ಈ ಜಾಗ ಉದ್ಧಾರ ಆಗೋಕ್ ಸಾಧ್ಯ ಇಲ್ಲ, ಜನ ಉದ್ಧಾರ ಆಗೋಕ್ ಸಾಧ್ಯ ಇಲ್ಲ ಅಂತ. ಅದಕ್ಕೆ ವಿಶ್ವಕರ್ಮನ ಮೂಲಕ ದ್ವಾರಕವ ನಗರಿಯನ್ನ ನಿರ್ಮಿಸಿ ಯೋಗಮಾಯೆ ಮೂಲಕ ಎಲ್ಲರನ್ನೂ ಕರ್ಕೊಂಡು ಅಲ್ಲಿಗೆ ಹೊರಟೋಗ್ತಾನೆ. ಆ ಯುದ್ಧವನ್ನ ಮಾಡದೆ ಆತ ಆ ಯುದ್ಧವನ್ನ ಗೆಲ್ತಾನೆ. ಆತನಿಗೆ ಅದರಿಂದ ರಣ್ ಚೋಡ್ ಅಂತ ಹೆಸರು ಬರುತ್ತೆ. ಆತನಿಗೆ ಅದು ಬೇಕಾಗಿರೋದಿಲ್ಲ, ಅಂದ್ರೆ ಅದ್ರ ಬಗ್ಗೆ ಆತ ಯೋಚನೆನೂ ಮಾಡೋದಿಲ್ಲ. ಆದ್ರೆ ಆ ಯುದ್ಧವನ್ನ ಮಾಡದೆ ಆತ ಯುದ್ಧ ಗೆದ್ದಿರ್ತಾನೆ. ಇನ್ನೊಂದು ಕಡೆ ನಾವು ನೋಡಕ್ ಹೋದ್ರೆ ಅರ್ಜುನ ಹದಿಮೂರನೇ ದಿನ ಅವಶ್ಯಕತೆ ಇಲ್ಲದೆ ಇದ್ರು ಸಂಸ್ಥಾಪಕ ಚಿತಾವಣಿ ಕೊಟ್ರು ಅಂತ ಅಲ್ಲಿ ಯುದ್ಧ ಮಾಡೋಕ್ ಹೋಗಿ ಅಭಿಮನ್ಯುವನ್ನ ಕಳ್ಕೊಂಡ್ಬಿಡ್ತಾನೆ. ಆ ಯುದ್ಧ ಮಾಡೋ ಅವಶ್ಯಕತೆ ಇಲ್ಲದೆ ಇದ್ರು ಯುದ್ಧ ಮಾಡಿ ಅವನು ಆ ಯುದ್ಧದಲ್ಲಿ ಸೋತೋಗ್ತಾನೆ, ಗೆದ್ರೂ ಸೋತೋಗ್ತಾನೆ. ಜೀವನದಲ್ಲಿ ಹಾಗೇನೆ, ಯುದ್ಧ ಭೂಮಿಯಲ್ಲಿ ಯುದ್ಧ ಗೆಲ್ಲೋದಕ್ಕಿಂತ ಮುಂಚೆ ಮನೋಭೂಮಿಯಲ್ಲಿ ನಾವು ಗೆಲ್ಲಬೇಕಾಗತ್ತೆ. ಪ್ರತಿ ಯುದ್ಧನೂ ಮಾಡ್ತೀನಿ ಅಂತ ಹೊರಡೋ ಯುದ್ಧ ಯಾವತ್ತೂ ಯೋಧ ಅಲ್ಲ, ಮಹಾಯೋದ್ಧ ಅಂತೂ ಅಲ್ವೇ ಅಲ್ಲ. ಪ್ರತಿ ಟೀಕೆಗೂ ಪ್ರತಿ ಮಾತಿಗೂ ಉತ್ತರ ಕೊಡ್ತೀನಿ ಅಂತ ಹೋಗೋ ಮನುಷ್ಯ ಯಾವತ್ತೂ ಬುದ್ಧಿವಂತ ಅಲ್ಲ. ಹೇಗೆ ಯಾವತ್ತೂ ಯುದ್ಧದ ಪರಿಸ್ಥಿತಿಲಿರೋ ಜಾಗ ಉದ್ಧಾರ ಆಗಲ್ವೋ ಹಾಗೇನೆ ಯಾವತ್ತೂ ಯುದ್ಧದ ಪರಿಸ್ಥಿತಿಲಿರೋ ಮನುಷ್ಯನೂ ಉದ್ಧಾರ ಆಗೋಕ್ ಸಾಧ್ಯ ಇಲ್ಲ, ಬೆಳೆಯೋಕ್ ಸಾಧ್ಯ ಇಲ್ಲ. ಆದ್ರಿಂದ ನಿಮ್ಮ ಯುದ್ಧವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಉತ್ತರವನ್ನ, ನಿಮ್ಮ ಪ್ರಶ್ನೆಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಉತ್ತರ ಕೊಡಬೇಕು, ಯುದ್ಧ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆಗ್ಲೇ ಜೀವನದಲ್ಲಿ ಬೆಳೆಯೋಕ್ ಸಾಧ್ಯ. ಯೋಚನೆ ಮಾಡಿ.